శ్రీశైలేశుని కళ్యాణానికి.
ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದೆ. ಗ್ರಾಮ ದೇವತೆ ಪಟಾಲಮ್ಮ, ಎಲ್ಲಮ್ಮ, ಅಣ್ಣಮ್ಮ, ನಾಗಚೌಡೇಶ್ವರಿ ಇವರೆಲ್ಲ.
ಆ ಇದರಿಂದ ನಾನು ಆ ತಾಯಿನ ಸದಾಕಾಲ ಕುಂತಾಗ ನಿಂತಾಗ ನಾನು ಆ ತಾಯಿ ಜ್ಞಾನನೇ ನಮಗೆ.
అందరికి శ్రీహరి అంతరాత్మ.
ಅತ್ತಿಬೆಲೆ ಓಂ ಶಕ್ತಿ ಸೇವಾ ಸಮಿತಿಯಿಂದ ತುಂಬ ಅದ್ಧೂರಿಯಾಗಿ ಎಲ್ಲ ಹೆಣ್ಮಕ್ಳ ಸಹಕಾರದಿಂದ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ.
ಯಾಕಂದರೆ ನಮ್ಮ ಹಿಂದೂ ಧರ್ಮ ಅನ್ನೋದು ಹಿಂದೂ ರಾಷ್ಟ್ರದಲ್ಲಿ ಉಳಿದು ಉಳಿಯೋದೇ ಮುಂದೆ ಹೇಗಪ್ಪ ಅನ್ನೋ ಯೋಚನೆಯಲ್ಲಿ.
Bengaluru I T B T city, Bengaluru silicon city, Bengaluru fashion city ಅಂತೆಲ್ಲ ನಾವು ಕರಿತೇವೆ. ಆದರೆ ಬೆಂಗಳೂರಿನ ಮೇಲೆ ಯಾವುದೇ ಪಾಶ್ಚಿಮಾತ್ಯ ಸಂಸ್ಕೃತಿಗಳು ಎಷ್ಟೇ ಪರಿಣಾಮವನ್ನು ಬೀರಿದರೂ ಕೂಡ ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಆಚಾರ ವಿಚಾರಗಳು, ಇಲ್ಲಿನ ಧಾರ್ಮಿಕತೆ ಇನ್ನೂ ಕೂಡ ಗಟ್ಟಿಯಾಗಿದೆ ಅನ್ನೋದಕ್ಕೆ ನಾವು ಆಚರಣೆ ಮಾಡುವಂತಹ ಈ ಒಂದು ಧಾರ್ಮಿಕ ಆಚರಣೆಗಳು ಅಥವಾ ಕಲ್ಯಾಣೋತ್ಸವಗಳೇ ಸಾಕ್ಷಿಯಾಗಿವೆ. ಲೋಕ ಕಲ್ಯಾಣಕ್ಕಾಗಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಶ್ರೀ ಓಂ ಶಕ್ತಿ ದೇವಾಲಯದಲ್ಲಿ ಗ್ರಾಮಸ್ಥರು ಮತ್ತು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಲ್ಯಾಣೋತ್ಸವಕ್ಕೆ ಸುತ್ತಮುತ್ತಲಿನಿಂದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು. ಅತ್ತಿಬೆಲೆಯಲ್ಲಿ ನಡೆದಂತಹ ಈ ಒಂದು ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ರಾಜರಾಜೇಶ್ವರಿ ಕೋಲಾಟ ಮತ್ತು ಎಲ್ಲಮ್ಮ ದೇವಿಯ ಕೋಲಾಟ, ಮುನೇಶ್ವರ ಕೋಲಾಟ ತಂಡಗಳಿಂದ ಅದ್ಭುತವಾದಂತಹ ಕೋಲಾಟ ಕಾರ್ಯಕ್ರಮಗಳು ಮೂಡಿ ಬಂದಿದ್ದವು. ಅತ್ತಿಬೆಲೆಯ ಗೌರಿಶಂಕರ್ ಚಿತ್ರಮಂದಿರ ರಸ್ತೆಯಲ್ಲಿರುವಂತಹ ಶಾರದಾ ವಿದ್ಯಾಮಂದಿರದ ಸಮೀಪದಲ್ಲಿರುವಂತಹ ಈ ಒಂದು ಓಂ ಶಕ್ತಿ ದೇವಾಲಯದಲ್ಲಿ ಈ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವ ಅದ್ದೂರಿಯಾಗಿ ಮೂಡಿಬಂದಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ಗ್ರಾಮಸ್ಥರು ಭಾಗವಹಿಸಿದ್ದರು. ಶ್ರೀನಿವಾಸ ಕಲ್ಯಾಣೋತ್ಸವ ಪ್ರಯುಕ್ತ ಕೋಲಾಟ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಲಾಗಿತ್ತು. ಇದು ಕೂಡ ನಮ್ಮ ಜಾನಪದ ಕಲೆಗಳಲ್ಲಿ ಒಂದಾಗಿರುವಂತಹ ಕೋಲಾಟ ಕಾರ್ಯಕ್ರಮ ಎಲ್ಲರ ಮನಸೂರೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ವೈರಾಗ್ಯ ದಿವ್ಯ ಸೌಖ್ಯಂ ವಂದ್ಯ ಶ್ರೀ ತಿರುವೆಂಕಟಾದ್ರೀಶ ನವನೀತ ಚೋರ ಶ್ರೀನಾರ
ಇರ್ತಕ್ಕಂಥ ರಭಸ ಅಂತ ಪವಿತ್ರವಾಗಿರ್ತಕ್ಕಂಥ ಹಂಗೆ ಬರ್ ಆ ಈ ಒಂದು ನೋಡಿ ನಮ್ಮ ಮಕ್ಕಳು ಇಲ್ಲೇ ಗೊತ್ತಾಗುತ್ತೆ ಯಾವ ತರ ಕುಟ್
ಓಂ ಶಕ್ತಿ ದೇವಾಲಯದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಆಯೋಜಿಸಲಾಗಿತ್ತು. ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಸುಂದರವಾಗಿ ಕಾಣುತ್ತಿದ್ದ. ವಿವಿಧ ಪುಷ್ಪಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ಶ್ರೀದೇವಿ ಭೂದೇವಿ ಮಧುವಣಗಿತ್ತಿಯರು ಮದುಮಗ ಶ್ರೀನಿವಾಸನೊಂದಿಗೆ ನಡೆಯುವಂತ ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ ಇಡೀ ಭಕ್ತರ ಸಮಕ್ಷಮದಲ್ಲಿ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಶಕ್ತಿ ವಾ- ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಶಂಕು ಚಕ್ರದ.
బ్రహ్మ ఒక్కటే పర బ్రహ్మ ఇందులో జంతు కుల అంతరాత్మ.
ಕಾರ್ಯಕ್ರಮದಲ್ಲಿ ಅತ್ತಿಬೆಲೆಯ ಸಮಸ್ತ ನಾಗರಿಕರು ಕೂಡ ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆಯ ಕೋಲಾಟ ತಂಡದಿಂದ ಕೋಲಾಟ, ಹಾಗೆಯೇ ಡೋಲ್ ವಿದ್ವಾನ್ ನವೀನ್ ತಂಡದವರಿಂದ ವಿವಿಧ ರೀತಿಯಾದಂತಹ ಸಂಗೀತ ಕಾರ್ಯಕ್ರಮ, ವಿದ್ವಾನ್ ವಿ ಕೃಷ್ಣರವರು ಅನ್ನಮಯ್ಯ ಕೀರ್ತನೆಗಳನ್ನ ಅದ್ಭುತವಾಗಿ ನಡೆಸಿಕೊಟ್ಟರು. ಹಾಗೆ ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಇಲ್ಲ, ನಾವು ಊರು ಎಲ್ಲೆಲ್ಲ ಆನೇಕಲ್ ತಾಲೂಕಲ್ಲಿ ನಾವೆಲ್ಲ ಓಡಾಡಿ ಓಡಾಡಿ ಸಾಕಾಗಿತ್ತು. ಅಮ್ಮನ ಇಲ್ಲಿಗೆ ತಗೊಂಬಂದು ಕುಣಿಸಿ ನಮ್ಗೆ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದೆ. ಗ್ರಾಮ ದೇವತೆ ಪಟಾಲಮ್ಮ, ಎಲ್ಲಮ್ಮ, ಅಣ್ಣಮ್ಮ, ನಾಗಚೌಡೇಶ್ವರಿ ಇವರೆಲ್ಲ ಸೇರಿ ನಮ್ಗೆಲ್ಲರಿಗೂ ಓಂ ಶಕ್ತಿ ದೇವಿನ ನಾವು ಕುಣಿಸಿದ್ದೀರಿ. ಆ ತಾಯಿ ನಮಗೆಲ್ಲ ಎಲ್ಲರಿಗೂ ಮಾಲೆ ಹಾಕ್ಕೊಂಡು ಎಲ್ಲ ಭಕ್ತರುಗಳು ಒಳ್ಳೇದು ಮಾಡಿ ಪವಾಡ ನಡೆಸ್ತಾ ಇದ್ದಾಳೆ. ತುಂಬ ಸಂತೋಷ ಆಗ್ತೈತೆ. ಬರೋ ಭಕ್ತರು ಎಲ್ಲ ತುಂಬ ವರ್ಷ ವರ್ಷವೂ ಈ ಥರ ನಡ್ಕೊಂಡು ಹೋಗ್ತಾ ಇರಬೇಕು. ಯಾವ ಕೊರತೆ ಇಲ್ಲ, ತಾಯಿ ಎಲ್ಲರಿಗೂ ನಡ್ಸ್ಕೊಡ್ತಾ ಇದ್ದಾಳೆ.
ಭಕ್ತಾದಿಗಳನ್ನ ಒಂದು ವರ್ಷಕ್ಕೆ ಒಂದು ಸರಿ ಒಂದ್ಸರಿಗೆ ಜಾಸ್ತಿ ತಗೊಂತಾಳೆ. ಅವಳ ಶಕ್ತಿ ಕೊಟ್ರೇನೆ ನಾವಿಲ್ಲಿ, ಅವಳ ಶಕ್ತಿ ಕೊಟ್ಟಿಲ್ಲ ಅಂದರೆ ನಾವಿಲ್ಲ. ಆ ನೂರಾರು ಜನ ಭಕ್ತರು ಬಂದು ಆ ತಾಯಿನ ಬೇಡ್ಕೊಂಡು ಅವಳು ಏನು ಕೇಳ್ಕೊಂತಾರೋ ಆ ಕಷ್ಟನ ತಾಯಿ ನಮ್ಮ ಅಮ್ಮನ ಅವ್ರನ್ನ ಕರುಣಿಸ್ತಾ ಇದ್ದಾಳೆ. ಆ ಇದರಿಂದ ನಾನು ಆ ತಾಯಿನ ಸದಾಕಾಲ ಕುಂತಾಗ ನಿಂತಾಗ ನಾನು ಆ ತಾಯಿ ಜ್ಞಾನನೇ ನಮಗೆ ಸಂಪೂರ್ಣ ಇದು. ಆದ್ರಿಂದ ಆ ಅಮ್ಮನ ಕೃಪೆ ಎಲ್ಲರಿಗೂ ಇರಲಿ, ಸದಾ ಕೋಟಿ ಜನರಿಗೆ ಆ ಅಮ್ಮನ ಕೃಪೆ ಇರಲಿ ಅಂತ ನಾನು ಎಲ್ಲಾರನ್ನು ಮನವಿಯಾಗಿ ಕೇಳ್ಕೊಂತೀನಿ. ಭಕ್ತಾದಿಗಳನ್ನ ಭಕ್ತಾದಿಗಳು ಬಂದು ಆ ಅಮ್ಮನ.
ಹೌದು, ಈ ಒಂದು ಕಾರ್ಯಕ್ರಮಕ್ಕೆ ಕೋಲಾಟ ಮೆರುಗನ್ನ ತಂದುಕೊಟ್ಟಿತ್ತು. ಹಾಗೆಯೇ ತಿರುಪತಿ ದೇವಾಲಯದ ಆಸ್ಥಾನ ವಿದ್ವಾನ್ ವಿ ಕೃಷ್ಣರವರು ಅನ್ನಮಯ್ಯ ಕೀರ್ತನೆಗಳನ್ನ, ಹಾಗೆಯೇ ಡೋಲ್ ವಿದ್ವಾನ್ ನವೀನ್ ರವರ ತಂಡದಿಂದ ಈ ಒಂದು ಅದ್ಭುತವಾದಂತಹ ಸಂಗೀತ ಕಾರ್ಯಕ್ರಮ ಮೂಡಿ ಬಂದಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ದಾಸ್ಯಾಮಿ ವಿಷ್ಣವೇ ತುಭ್ಯಂ. ಕನ್ಯಾದಾನ ಮಾಡಿದ್ರೆ ಎಷ್ಟು ಫಲ ಸಿಗುತ್ತೋ ಅಷ್ಟು ಫಲ ನಮ್ಮ ಶ್ರೀನಿವಾಸ ನಮ್ಮ ಕುಟುಂಬಕ್ಕೆ.
ನಿನ್ನಯ ಪಾದಾರವಿಂದವ
ನಿನ್ನಯ
ಪರಬ್ರಹ್ಮಮೊಕ್ಕಟಿ
ತಂದನಾನ ಆಹಿ
ತಂದನಾನಾಪುರೇ
ತಂದನಾನ ಭಳ
ತಂದನಾನಾಪುರ
ಭಳ ತಂದನ
అందరికి శ్రీహరి అంతరాత్మ.
అగవగు హీనాదికము నింగు నింగు అందరికి శ్రీహరి అంతరాత్మ.
ಅತ್ತಿಬೆಲೆ ಓಂ ಶಕ್ತಿ ಸೇವಾ ಸಮಿತಿಯಿಂದ ತುಂಬ ಅದ್ಧೂರಿಯಾಗಿ ಎಲ್ಲ ಹೆಣ್ಮಕ್ಳ ಸಹಕಾರದಿಂದ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಈ ಲೋಕಕ್ಕೆ ಒಂದು ಒಳ್ಳೆಯದಾಗಲಿ, ಈ ದೇಶಕ್ಕೆ ಮತ್ತು ನಮ್ಮ ಗ್ರಾಮಕ್ಕೆ, ಇಡೀ ದೇಶಕ್ಕೆ ಒಂದು ಒಳ್ಳೆಯದಾಗಲಿ ಅಂತೇಳಿ ಲೋಕ ಕಲ್ಯಾಣ ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಈ ದಿನ ನಾವು ನಮ್ಮ ಓಂ ಶಕ್ತಿ ಅಮ್ಮನ ಸನ್ನಿಧಿಯಲ್ಲಿ ಈ ದಿನ ತುಂಬ ವಿಜೃಂಭಣೆಯಿಂದ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ದೇಶ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತೇಳಿ ಈ ದಿನ ನಾವು ಈ ದಿನ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡಿಸ್ತಾ ಇದ್ದೀವಿ. ಆ ದೇವರ ಆಶೀರ್ವಾದ ಸದಾ ಯಾವಾಗಲೂ ಈ ಗಡಿಕ ಯೋಧರಿಗೆ ಹಾಗೂ ರೈತರಿಗೆ ಎಲ್ರಿಗೂ ಒಂದು ಆಶೀರ್ವಾದ ಸದಾ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಕೊಟ್ಟಿರೋ ಎಲ್ಲ ಹೆಣ್ಣು ಮಕ್ಕಳಿಗೂ, ಅತ್ತಿಬೆಲೆ ಗ್ರಾಮಸ್ಥರಿಗೂ, ಸುತ್ತಮುತ್ತಲ ಗ್ರಾಮಸ್ಥರಿಗೂ ಹಾಗೂ ಇಲ್ಲಿ ಸಹಕಾರ ಕೊಡ್ತಾ ಇರೋ ಎಲ್ಲ ಓಂ ಶಕ್ತಿ ಸೇವಾ ಮಹಿಳಾ ಸೇವಾ ಸಮಿತಿ ಎಲ್ಲ.
ಯಾಕಂದ್ರೆ ನಮ್ಮ ಹಿಂದೂ ಧರ್ಮ ಅನ್ನೋದು ಹಿಂದೂ ರಾಷ್ಟ್ರದಲ್ಲಿ ಉಳಿದು ಉಳಿಯೋದೇ ಮುಂದೆ ಹೇಗಪ್ಪ ಅನ್ನೋ ಯೋಚನೆಯಲ್ಲಿ ಅಲ್ಲಲ್ಲಿ ಹಿಂಗೆ ದೇವರ ಒಂದು ನಾಮಸ್ಮರಣೆ, ಒಂದು ಸಂಕೀರ್ತನೆಗಳು, ಒಂದು ಉತ್ಸವಗಳು ನಡೀತಾ ಇರಬೇಕು. ಅದನ್ನ ಒಂದು ಯುವ ಜನಾಂಗಕ್ಕೆ ಎಚ್ಚರ ಕೊಡುತ್ತೆ ಮತ್ತೆ ಒಂದು ಸಮಾಜಕ್ಕೆ ಬೆಂಬಲವಾಗಿರುತ್ತೆ. ನಾವು ನಮ್ಮ ಭಾರತನ ಕಾಪಾಡಬೇಕು, ನಮ್ಮ ಒಂದು ಹಿಂದೂ ಧರ್ಮನ ಕಾಪಾಡಬೇಕಂದ್ರೆ ಅನಿವಾರ್ಯ, ಈಗ ಅನಿವಾರ್ಯ ಅವಶ್ಯಕತೆ. ಮತ್ತೆ ಎಲ್ಲರಿಗೂ ಕೂಡ ಜ್ಞಾನೋದಯ ಆಗ್ಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ದೇವಾನ ಮುಕ್ಕೋಟಿ ದೇವತೆಗಳು ಹೇಗೆ ಒಂದೊಂದು ಒಂದು ಖಾತೆಗಳನ್ನ ತಗೊಂಡಂಗೆ ತಗೊಂಡು ಹೇಗೆ ಒಂದು ಮಾಡ್ತಿದ್ದಾರೆ ಅನ್ನೋದು ಈ ಸಂಸ್ಕಾರ ಸಂಸ್ಕೃತಿ ನಮ್ಮ ಭಾರತ ಬಿಟ್ಟು ಬೇರೆಲ್ಲೂ ಇಲ್ಲ. ಅದಕ್ಕೆ ಇವತ್ತು ಜನತೆಗೆ ಮತ್ತೆ.
ಒಟ್ಟಿನಲ್ಲಿ ಅತ್ತಿಬೆಲೆಯ ಓಂ ಶಕ್ತಿ ದೇವಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿದ್ದಂತಹ ಲೋಕ ಕಲ್ಯಾಣಾರ್ಥಕವಾಗಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಕಲ್ಯಾಣೋತ್ಸವ ವಿಜೃಂಭಣೆಯಾಗಿ ಮೂಡಿಬಂದಿತ್ತು. ಭಕ್ತಾದಿಗಳು ಶ್ರದ್ಧಾ ಭಕ್ತಿಗಳಿಂದ ಭಾಗವಹಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.